ಓಂ ಶಾಂತಿ. ಮುರಳಿಯ ದಿನಾಂಕ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಪುಣ್ಯ ಆತ್ಮ ಆಗಬೇಕಾದರೆ ತಮ್ಮ ಲೆಕ್ಕಾಚಾರ ಇಡಿ, ಯಾವುದೇ ಪಾಪ ಆಗುತ್ತಿಲ್ಲವೇ? ಸತ್ಯದ ಖಾತೆ ಜಮಾ ಇದೆಯಾ? ಇದನ್ನು ಪರೀಕ್ಷಿಸ್ಕೊಳ್ಬೇಕು. ತಮ್ಮ ಲೆಕ್ಕಾಚಾರದಲ್ಲಿ ಇದನ್ನು ಪರೀಕ್ಷಿಸ್ಕೊಳ್ಬೇಕು. ಪ್ರಶ್ನೆ: ಎಲ್ಲದಕ್ಕಿಂತ ದೊಡ್ಡ ಪಾಪ ಯಾವುದಾಗಿದೆ? ಉತ್ತರ: ಅನ್ಯರ ಮೇಲೆ ಕೆಟ್ಟ ದೃಷ್ಟಿಯನ್ನು ಇಡುವುದು ಎಲ್ಲದಕ್ಕಿಂತ ದೊಡ್ಡ ಪಾಪವಾಗಿದೆ. ಯಾರ ಪ್ರತಿಯಾಗಿ ಆದರೂ ಕೆಟ್ಟ ದೃಷ್ಟಿ ಇಟ್ಟುಕೊಳ್ಳುವಂತಹದ್ದು ಬಹಳ ದೊಡ್ಡ ಪಾಪವಾಗಿದೆ. ತಾವು ಪುಣ್ಯ ಆತ್ಮ ಆಗುವಂತಹ ಮಕ್ಕಳು ಯಾರ ಪ್ರತಿಯೂ ಕೆಟ್ಟ ದೃಷ್ಟಿ ಅಂದರೆ ವಿಕಾರಿ ದೃಷ್ಟಿ ಇಟ್ಟುಕೊಳ್ಳಬಾರದು. ಪರೀಕ್ಷಿಸ್ಕೊಳ್ಬೇಕು, ನಾನು ಎಲ್ಲಿಯವರೆಗೆ ಯೋಗದಲ್ಲಿ ಇರುತ್ತೇನೆ, ಯಾವುದೇ ಪಾಪವನ್ನು ಮಾಡುತ್ತಿಲ್ಲವೇ? ಶ್ರೇಷ್ಠ ಪದವಿಯನ್ನು ಪಡೆಯಬೇಕಾದರೆ ಎಚ್ಚರಿಕೆ ಇಟ್ಟುಕೊಳ್ಳಬೇಕು. ಕಿಂಚಿತ್ತು ಕುದೃಷ್ಟಿ ಇರಬಾರದು, ವಿಕಾರಿ ದೃಷ್ಟಿ ಇರಬಾರದು. ತಂದೆ ಯಾವ ಶ್ರೀಮತವನ್ನು ಕೊಡುತ್ತಿದ್ದಾರೆ ಅದರಂತೆ ಪೂರ್ಣವಾಗಿ ನಡೆಯುತ್ತಾ ಇರಬೇಕು. ಗೀತೆ: ಮುಖವನ್ನು ನೋಡಿಕೋ ಪ್ರಾಣಿ, ನಾನೆಷ್ಟು ಪುಣ್ಯ ಮಾಡಿದ್ದೇನೆ, ನಾನೆಷ್ಟು ಪಾಪ ಮಾಡಿದ್ದೇನೆ ಎಂದು. ಓಂ ಶಾಂತಿ. ಬೇಹದ್ದಿನ ತಂದೆ ತನ್ನ ಮಕ್ಕಳಿಗೆ ಹೇಳುತ್ತಾರೆ, ಮಕ್ಕಳೇ, ತಮ್ಮ ಆಂತರಿಕದಲ್ಲಿ ಪರೀಕ್ಷಿಸಿಕೊಳ್ಳಿ. ಇದಂತೂ ಮನುಷ್ಯರಿಗೆ ಗೊತ್ತಾಗತ್ತೆ, ನಾವು ಪೂರ್ತಿ ಜೀವನದಲ್ಲಿ ಎಷ್ಟು ಪಾಪ ಮಾಡಿದ್ದೇವೆ, ಎಷ್ಟು ಪುಣ್ಯ ಮಾಡಿದ್ದೇವೆ ಎಂದು. ಪ್ರತಿನಿತ್ಯ ತಮ್ಮ ಲೆಕ್ಕಾಚಾರವನ್ನು ನೋಡಿಕೊಳ್ಳಿ, ಎಷ್ಟು ಪಾಪ ಮತ್ತು ಎಷ್ಟು ಪುಣ್ಯ ಮಾಡಿದ್ದೇವೆ. ಯಾರನ್ನೂ ಬೇಜಾರು ಮಾಡಿಸಲಿಲ್ಲವ? ಪ್ರತಿಯೊಬ್ಬ ಮನುಷ್ಯರು ತಿಳಿದುಕೊಳ್ಳಬಹುದು ನಾವು ನಮ್ಮ ಜೀವನದಲ್ಲಿ ಏನೇನು ಮಾಡಿದ್ದೇವೆ ಎಂಬುದನ್ನು, ಎಷ್ಟು ಪಾಪ ಮಾಡಿದ್ದೇವೆ, ಎಷ್ಟು ದಾನ ಪುಣ್ಯಗಳನ್ನು ಮಾಡಿದ್ದೇವೆ. ಮನುಷ್ಯರು ಯಾತ್ರೆಯಲ್ಲಿ ಹೋಗುತ್ತಾರೆ, ಆಗ ದಾನ ಪುಣ್ಯ ಮಾಡುತ್ತಾರೆ, ಪ್ರಯತ್ನ ಪಡ್ತಾರೆ ಪಾಪ ಮಾಡದೇ ಇರಲಿಕ್ಕೆ. ಅಂದಾಗ ತಂದೆ ಮಕ್ಕಳನ್ನ ಕೇಳುತ್ತಾರೆ, ಎಷ್ಟು ಪಾಪ ಎಷ್ಟು ಪುಣ್ಯ ಮಾಡಿದ್ದೀರಾ? ಈಗ ತಾವು ಮಕ್ಕಳು ಪುಣ್ಯ ಆತ್ಮ ಆಗಬೇಕಾಗಿದೆ, ಯಾವುದೇ ಪಾಪವನ್ನು ಮಾಡಬಾರದು. ಪಾಪವೂ ಸಹ ಅನೇಕ ಪ್ರಕಾರದ್ದು ಇರುತ್ತದೆ. ಯಾರ ಮೇಲಾದರೂ ಕೆಟ್ಟ ದೃಷ್ಟಿ ಇತ್ತೆಂದರೆ ಅದು ಸಹ ಪಾಪವಾಗಿದೆ. ಕೆಟ್ಟ ದೃಷ್ಟಿ ಇರುವುದೇ ವಿಕಾರದ ದೃಷ್ಟಿ.
ಅದಾಗಿದೆ ಎಲ್ಲದಕ್ಕಿಂತ ಕೆಟ್ಟದ್ದು. ಎಂದಿಗೂ ಸಹ ವಿಕಾರದ ದೃಷ್ಟಿ ಯಾರ ಬಗ್ಗೆಯೂ ಕೂಡ ಇಟ್ಟುಕೊಳ್ಳಬಾರದು. ಬಹಳಷ್ಟು ಜನ ಸ್ತ್ರೀ ಪುರುಷರಿಗೆ ವಿಕಾರದ ದೃಷ್ಟಿ ಇರುತ್ತದೆ. ಕುಮಾರ ಕುಮಾರಿಯರು ಸಹ ಕೆಲವೊಮ್ಮೆ ವಿಕಾರದ ದೃಷ್ಟಿ ಇಟ್ಟುಕೊಳ್ಳುತ್ತಾರೆ, ಅವರಿಗೂ ವಿಕಾರದ ದೃಷ್ಟಿ ಬಂದು ಬಿಡುತ್ತೆ. ಈಗ ತಂದೆ ಹೇಳುತ್ತಾರೆ, ವಿಕಾರದ ದೃಷ್ಟಿ ಇರಬಾರದು, ಇಲ್ಲವೆಂದರೆ ತಮಗೆ ಮಂಗಗಳು ಎಂದು ಹೇಳಬೇಕಾಗುವುದು. ನಾರದನ ಉದಾಹರಣೆ ಇದೆ ಅಲ್ವಾ? ಹೇಳಾಯ್ತು, ನಾನು ಲಕ್ಷ್ಮಿಯನ್ನ ವರಸ್ತೀನಿ ಅಂತ ನಾರದ ಹೇಳಿದ್ರು. ನೀವು ಸಹ ಹೇಳ್ತೀರ ಅಲ್ವಾ, ನಾವು ಲಕ್ಷ್ಮಿಯನ್ನ ವರಸ್ತೇವೆ ಅಂದರೆ ನರನಿಂದ ನಾರಾಯಣ, ನಾರಿಯಿಂದ ಶ್ರೀ ಲಕ್ಷ್ಮಿ ಆಗ್ತೇವೆ ಎಂದು, ನಾರಿಯಿಂದ ಲಕ್ಷ್ಮಿ, ನರನಿಂದ ನಾರಾಯಣ ಆಗ್ತೀವಿ ಅಂತ ಹೇಳುತ್ತೀರಾ. ತಂದೆ ಹೇಳುತ್ತಾರೆ, ತಮ್ಮ ಮನಸ್ಸಿನಿಂದ ತಾವೇ ಕೇಳಿಕೊಳ್ಳಿ, ಎಲ್ಲಿಯವರೆಗೆ ನಾವು ಪುಣ್ಯ ಆತ್ಮ ಆಗಿದ್ದೇವೆ, ಯಾವುದೇ ಪಾಪವನ್ನು ಮಾಡುತ್ತಿಲ್ಲವೇ, ಎಲ್ಲಿಯವರೆಗೆ ಯೋಗದಲ್ಲಿ ಇರುತ್ತೇವೆ. ತಾವು ಮಕ್ಕಳಂತೂ ತಂದೆಯನ್ನು ಗುರುತಿಸಿದ್ದೀರಾ, ಆದ್ದರಿಂದಲೇ ಇಲ್ಲಿ ಕುಳಿತಿದ್ದೀರಾ ಅಲ್ವಾ? ಪ್ರಪಂಚದ ಮನುಷ್ಯರು ಬಾಬಾರವರನ್ನ ಗುರುತಿಸಿಲ್ಲ, ಇವರು ಬಾಪ್ ದಾದಾ ಎಂದು. ತಾವು ಬ್ರಾಹ್ಮಣ ಮಕ್ಕಳು ತಿಳಿದುಕೊಂಡಿದ್ದೀರಾ, ಪರಮಪಿತ ಪರಮಾತ್ಮ ಬ್ರಹ್ಮರವರಲ್ಲಿ ಪ್ರವೇಶ ಮಾಡಿ ನಮಗೆ ಅವಿನಾಶಿ ಜ್ಞಾನರತ್ನಗಳ ಖಜಾನೆಯನ್ನು ಕೊಡುತ್ತಿದ್ದಾರೆ. ಮನುಷ್ಯರ ಬಳಿ ವಿನಾಶಿ ಧನ ಇರುತ್ತೆ, ಅದನ್ನು ದಾನ ಮಾಡುತ್ತಾರೆ, ಅದಂತೂ ಕಲ್ಲುಗಳ ಸಮಾನ. ಇದಾಗಿದೆ ಜ್ಞಾನರತ್ನಗಳ ಖಜಾನೆ. ಜ್ಞಾನಸಾಗರ ತಂದೆಯ ಬಳಿಯೇ ರತ್ನಗಳು ಇವೆ. ಈ ಒಂದೊಂದು ರತ್ನ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂತಹದ್ದಾಗಿದೆ. ರತ್ನಾಗಾರ ತಂದೆಯಿಂದ ಜ್ಞಾನರತ್ನಗಳನ್ನು ಧಾರಣೆ ಮಾಡಿಕೊಂಡು ನಂತರ ಈ ರತ್ನಗಳನ್ನು ತಾವು ದಾನ ಮಾಡಬೇಕು. ಎಷ್ಟೆಷ್ಟು ಯಾರು ಪಡೆದುಕೊಳ್ಳುತ್ತಾರೆ, ಕೊಡುತ್ತಾರೆ, ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಅಂದಾಗ ತಂದೆ ತಿಳಿಸುತ್ತಾರೆ, ತಮ್ಮ ಆಂತರಿಕದಲ್ಲಿ ನೋಡಿಕೊಳ್ಳಿ, ನಾವೆಷ್ಟು ಪಾಪ ಮಾಡಿದ್ದೇವೆ, ಈಗ ಯಾವುದೇ ಪಾಪ ಆಗುತ್ತಿಲ್ಲವೇ? ಕಿಂಚಿತ್ತು ಕುದೃಷ್ಟಿ ಇರಬಾರದು. ತಂದೆ ಯಾವ ಶ್ರೀಮತವನ್ನು ಕೊಡುತ್ತಿದ್ದಾರೆ ಅದರಂತೆ ಪೂರ್ಣವಾಗಿ ನಡೆಯುತ್ತಾ ಇರಬೇಕು. ಈ ಎಚ್ಚರಿಕೆಯನ್ನು ಇಟ್ಟುಕೊಳ್ಳಬೇಕು. ಮಾಯೆಯ ಬಿರುಗಾಳಿಗಳಂತೂ ಬಲೆ ಬರುತ್ತೆ, ಆದರೆ ಕರ್ಮೇಂದ್ರಿಯಗಳಿಂದ ಯಾವುದೇ ವಿಕರ್ಮವನ್ನು ಮಾಡಬಾರದು. ಯಾರ ಪ್ರತಿಯಾಗದರೂ ವಿಕಾರಿ ದೃಷ್ಟಿ ಬಂದರೆ, ಕುದೃಷ್ಟಿ ಆದರೆ ಅವರ ಮುಂದೆ ನಿಲ್ಲಬಾರದು, ಒಮ್ಮೆಲೆ ಹೊರಟು ಹೋಗಬೇಕು. ಗೊತ್ತಾಗುತ್ತಲ್ವ ಇವರದ್ದು ದೃಷ್ಟಿ ಚೆನ್ನಾಗಿಲ್ಲ ಅಂತ.
ನಿಮಗೆ ಯಾರ ಬಗ್ಗೆ ಆದರೂ ಕುದೃಷ್ಟಿ ಬರ್ಬೋದು, ಅಥವಾ ನಿಮ್ಮ ಬಗ್ಗೆ ಬೇರೆಯವರು ಯಾರಾದರೂ ಕುದೃಷ್ಟಿ ಇಟ್ಕೋಬಹುದು. ಇವರ ದೃಷ್ಟಿ ಚೆನ್ನಾಗಿಲ್ಲ, ವಿಕಾರಿ ದೃಷ್ಟಿ ಇದೆ ಅಂತ ಗೊತ್ತಾದ ಕೂಡಲೇ ಅಲ್ಲಿಂದ ಹೊರಟೋಗ್ಬೇಕು, ಅವ್ರ ಮುಂದೆ ನಿಲ್ಲಲೂಬಾರದು. ಒಂದು ವೇಳೆ ಶ್ರೇಷ್ಠ ಪದವಿಯನ್ನು ಪಡೆಯಬೇಕಾದರೆ ಬಹಳ ಎಚ್ಚರಿಕೆಯಿಂದ ಇರಬೇಕು. ಕುದೃಷ್ಟಿ ಇತ್ತೆಂದರೆ ಲೂಲಾ ಲಂಗಡ ಆಗ್ಬಿಡ್ತಾರೆ ಅಂತಾರೆ ಬಾಬರವರು. ತಂದೆ ಯಾವ ಶ್ರೀಮತವನ್ನು ಕೊಡುತ್ತಿದ್ದಾರೆ ಅದರಂತೆ ನಡೆಯಬೇಕು. ತಂದೆಯನ್ನು ಮಕ್ಕಳು ಗುರುತಿಸಿದ್ದೀರಾ. ಈಗ ತಿಳಿದುಕೊಳ್ಳಿ, ಬಾಬಾರವರು ಎಲ್ಲಾದರೂ ಹೋಗುತ್ತಾರೆ, ಮಕ್ಕಳೇ ತಿಳಿದುಕೊಳ್ಳುತ್ತೀರಾ ಈಗ ಬಾಬಾ ಬಂದಿದ್ದಾರೆ ಎಂದು. ಮನುಷ್ಯರು ನೋಡುತ್ತಾರೆ ಬಹಳಷ್ಟು, ಆದ್ರೆ ಅವ್ರಿಗೆ ಗೊತ್ತಾಗೋದಿಲ್ಲ. ಯಾರಾದ್ರೂ ಕೇಳ್ತಾರೆ ಇವರು ಯಾರು ಎಂದು, ಅವರಿಗೆ ಹೇಳಿ ಬಾಪ್ ದಾದಾ ಎಂದು. ಬ್ಯಾಡ್ಜ್ ಅಂತೂ ಎಲ್ಲರ ಬಳಿ ಇರಬೇಕು. ಹೇಳಿ, ಶಿವ ತಂದೆ ನಮಗೆ ಈ ಬ್ರಹ್ಮ ತಂದೆಯ ಮೂಲಕ ಅವಿನಾಶಿ ಜ್ಞಾನರತ್ನಗಳನ್ನು ದಾನ ಮಾಡುತ್ತಿದ್ದಾರೆ. ಇದು ಆಧ್ಯಾತ್ಮಿಕ ಜ್ಞಾನವಾಗಿದೆ. ಆತ್ಮಿಕ ತಂದೆ ನಾವೆಲ್ಲ ಆತ್ಮರಿಗೆ ಕುಳಿತು ಜ್ಞಾನ ಕೊಡುತ್ತಿದ್ದಾರೆ. ಶಿವ ಭಗವಾನು ವಾಚ, ಗೀತೆಯಲ್ಲಿ ಶ್ರೀಕೃಷ್ಣ ಭಗವಾನು ವಾಚ ಎಂದು ಬರೆದಿರುವುದು ತಪ್ಪು. ಜ್ಞಾನಸಾಗರ ಪತಿತ ಪಾವನ ಶಿವ ತಂದೆಯಾಗಿದ್ದಾರೆ. ಜ್ಞಾನದಿಂದಲೇ ಸದ್ಗತಿಯಾಗುವುದು. ಇದಾಗಿದೆ ಅವಿನಾಶಿ ಜ್ಞಾನರತ್ನಗಳು. ಸದ್ಗತಿದಾತ ಒಬ್ಬ ತಂದೆಯಾಗಿದ್ದಾರೆ. ಈ ಎಲ್ಲ ಅಕ್ಷರಗಳನ್ನ ಪೂರ್ತಿ ರೀತಿಯಲ್ಲಿ ನೆನಪಿಟ್ಟುಕೊಳ್ಳಬೇಕು. ಈಗ ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ತಂದೆಯನ್ನು ತಿಳಿದುಕೊಂಡಿದ್ದೇವೆ, ಮತ್ತೆ ತಂದೆ ತಿಳಿಸುತ್ತಾರೆ ನಾನು ಮಕ್ಕಳನ್ನು ತಿಳಿದುಕೊಂಡಿದ್ದೇನೆ ಎಂದು. ತಂದೆಯಂತೂ ಹೇಳುತ್ತಾರೆ ಅಲ್ವಾ, ಇವರೆಲ್ಲರೂ ನನ್ನ ಮಕ್ಕಳು. ಆದರೆ ಮಕ್ಕಳು ತಿಳಿದುಕೊಂಡಿಲ್ಲ. ಅದೃಷ್ಟದಲ್ಲಿ ಇತ್ತೆಂದರೆ ಮುಂದೆ ಹೋದಂತೆ ತಿಳಿದುಕೊಳ್ಳುತ್ತಾರೆ. ಈಗ ತಿಳಿದುಕೊಳ್ಳಿ, ಬಾಬರವರು ಎಲ್ಲಾದರೂ ಹೋಗುತ್ತಾರೆ, ಯಾರಾದರೂ ಕೇಳ್ತಾರೆ ಇವರು ಯಾರು ಎಂದು, ಅವಶ್ಯವಾಗಿ ಶುದ್ಧ ಭಾವನೆಯಿಂದಲೇ ಕೇಳುತ್ತಾರೆ. ಈ ರೀತಿ ಅಕ್ಷರ ಹೇಳಿರಿ ಬಾಪ್ ದಾದಾ ಎಂದು. ಬೇಹದ್ದಿನ ತಂದೆ ನಿರಾಕಾರ ಆಗಿದ್ದಾರೆ. ಅವರು ಎಲ್ಲಿಯವರೆಗೆ ಸಾಕಾರದಲ್ಲಿ ಬರುವುದಿಲ್ಲ ಅಲ್ಲಿಯವರೆಗೆ ತಂದೆಯಿಂದ ಆಸ್ತಿಯನ್ನು ಹೇಗೆ ಪಡೆಯುವುದು ಅಂದಾಗ ಶಿವ ತಂದೆ ಪ್ರಜಾಪಿತ ಬ್ರಹ್ಮರವರ ಮೂಲಕ ದತ್ತು ಮಾಡಿಕೊಂಡು ಆಸ್ತಿಯನ್ನು ಕೊಡುತ್ತಾರೆ. ಈ ಪ್ರಜಾಪಿತ ಬ್ರಹ್ಮ ಮತ್ತು ನಾವು ಬಿ ಕೆ ಆಗಿದ್ದೇವೆ. ಇವರು ಪ್ರಜಾಪಿತ ಬ್ರಹ್ಮ ಆಗಿದ್ದಾರೆ, ನಾವೆಲ್ಲರೂ ಬ್ರಹ್ಮ ಕುಮಾರ ಕುಮಾರಿಯರಾಗಿದ್ದೇವೆ. ಓದಿಸುವವರು ಜ್ಞಾನಸಾಗರ ಆಗಿದ್ದಾರೆ, ಅವರಿಂದಲೇ ಆಸ್ತಿ ಸಿಗುವುದು. ಈ ಬ್ರಹ್ಮ ತಂದೆಯೂ ಸಹ ಇವರಿಂದಲೇ ಓದುತ್ತಿದ್ದಾರೆ. ನಾವೆಲ್ಲರೂ ಸಹ ಬ್ರಾಹ್ಮಣರಿಂದ ದೇವತೆಗಳಾಗುವವರಿದ್ದೇವೆ. ಎಷ್ಟು ಸಹಜ ತಿಳುವಳಿಕೆಯಾಗಿದೆ. ಯಾರಿಗೆ ಆದರೂ ನೀವು ಬ್ಯಾಡ್ಜ್ ಬಗ್ಗೆ ತಿಳಿಸಬಹುದು, ತುಂಬ ಚೆನ್ನಾಗಿ ಜ್ಞಾನ ಕೊಡಬಹುದು. ಹೇಳಿ, ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದಾಗ ನಿಮ್ಮ ಎಲ್ಲ ವಿಕರ್ಮಗಳು ವಿನಾಶವಾಗುತ್ತವೆ. ಪಾವನರಾಗಿ ಪಾವನ ಪ್ರಪಂಚದಲ್ಲಿ ಹೊರಟು ಹೋಗುತ್ತೀರಾ.
ಪತಿತ ಪಾವನ ತಂದೆಯಾಗಿದ್ದಾರೆ. ನಾವು ಪುರುಷಾರ್ಥ ಮಾಡುತ್ತಿದ್ದೇವೆ ಪಾವನರಾಗಲು. ಯಾವಾಗ ವಿನಾಶದ ಸಮಯ ಬರುವುದು ಆಗ ನಮ್ಮ ವಿದ್ಯಾಭ್ಯಾಸ ಪೂರ್ಣವಾಗುವುದು. ಎಷ್ಟು ಸಹಜ ತಿಳುವಳಿಕೆಯಾಗಿದೆ. ಯಾರೇ ಎಲ್ಲೇ ಬಂದರೂ ಹೋದರೂ ಈ ಬ್ಯಾಡ್ಜು ಜೊತೆಯಲ್ಲಿ ಇರಬೇಕು. ಈ ಬ್ಯಾಡ್ಜಿನ ಜೊತೆಗೆ ಒಂದು ಚಿಕ್ಕ ಪ್ಯಾಂಪ್ಲೆಟ್ಸು ಸಹ ಇರಬೇಕು. ಅದರಲ್ಲಿ ಬರೆದಿರಬೇಕು, ಭಾರತದಲ್ಲಿ ತಂದೆ ಬಂದು ಪುನಃ ಆದಿ ಸನಾತನ ದೇವಿ ದೇವತಾ ಧರ್ಮವನ್ನು ಸ್ಥಾಪನೆ ಮಾಡುತ್ತಿದ್ದಾರೆ. ಅನ್ಯ ಅನೇಕ ಧರ್ಮಗಳು ಈ ಮಹಾಭಾರತ ಯುದ್ಧದ ಮೂಲಕ ಕಲ್ಪದ ಮೊದಲಿನಂತೆ ಡ್ರಾಮಾ ಪ್ಲಾನ್ ಅನುಸಾರವಾಗಿ ಸಮಾಪ್ತಿಯಾಗುತ್ತವೆ. ಇಂತಹ ಪ್ಯಾಂಪ್ಲೆಟ್ಸ್ ಅನ್ನ ಎರಡು ಲಕ್ಷ ನಾಲ್ಕು ಲಕ್ಷದಷ್ಟು ಪ್ರಿಂಟ್ ಮಾಡಿಸಬೇಕು. ಯಾರಿಗೆ ಆದರೂ ಈ ಪಾಂಪ್ಲೆಟ್ ಕೊಡುವ ರೀತಿಯಲ್ಲಿ ಇರಬೇಕು. ಮೇಲೆ ತ್ರಿಮೂರ್ತಿ ಇರಬೇಕು, ಎರಡನೆಯ ಕಡೆ ಸೆಂಟರಿನ ಅಡ್ರೆಸ್ ಇರಬೇಕು. ಹ್ಮ್ ಒಂದ್ ಕಡೆ ತ್ರಿಮೂರ್ತಿ ಚಿತ್ರ ಇರಬೇಕು, ಬಾಬರವರ ಸಂದೇಶ ಇರಬೇಕು, ನಂತರ ಸೆಂಟರಿನ ಅಡ್ರೆಸ್ ಇರಬೇಕು. ಮಕ್ಕಳು ಪೂರ್ತಿ ದಿನ ಸರ್ವಿಸ್ನ ವಿಚಾರಗಳನ್ನು ನಡೆಸಬೇಕು. ತಾವು ಮಕ್ಕಳು ಗೀತೆಯನ್ನು ಕೇಳಿದ್ದೀರಾ. ಪ್ರತಿದಿನ ತಮ್ಮ ಲೆಕ್ಕಾಚಾರವನ್ನು ತೆಗೆಯಬೇಕು. ಇಂದು ಪೂರ್ತಿ ದಿನದಲ್ಲಿ ನನ್ನ ಸ್ಥಿತಿ ಹೇಗಿತ್ತು? ಬಾಬರವರು ಈ ರೀತಿ ಬಹಳಷ್ಟು ಜನ ಮನುಷ್ಯರನ್ನ ನೋಡಿದ್ದಾರೆ. ಅವರು ಪ್ರತಿದಿನ ರಾತ್ರಿಯಲ್ಲಿ ಇಡೀ ದಿನದ ಲೆಕ್ಕಾಚಾರವನ್ನು ಬರೆಯುತ್ತಾರೆ, ಪರೀಕ್ಷಿಸಿಕೊಳ್ಳುತ್ತಾರೆ. ಯಾವುದೇ ಕೆಟ್ಟ ಕೆಲಸವನ್ನ ಮಾಡಲಿಲ್ಲವ? ಇಡೀ ದಿನದ್ದು ರಾತ್ರಿಯಲ್ಲಿ ಕುಳಿತು ಬರೆಯುತ್ತಾರೆ. ತಿಳ್ಕೊಳ್ತಾರೆ, ಒಳ್ಳೆಯ ಜೀವನ ಕಥೆಯನ್ನು ಬರೆದರೆ ನನ್ನ ನಂತರ ಬರುವಂತಹವರು ಓದುತ್ತಾರೆ, ಕಲಿಯುತ್ತಾರೆ ಎಂದು. ಈ ರೀತಿ ಬರೆಯುವಂತಹ ಒಳ್ಳೊಳ್ಳೆಯ ವ್ಯಕ್ತಿಗಳು ಸಹ ಇದ್ದಾರೆ. ವಿಕಾರಿಗಳಂತೂ ಎಲ್ಲರೂ ಇದ್ದೇ ಇದ್ದಾರೆ, ಇಲ್ಲಂತೂ ಆ ಮಾತಿಲ್ಲ. ತಾವು ತಮ್ಮ ಲೆಕ್ಕಾಚಾರವನ್ನ ಪ್ರತಿನಿತ್ಯ ನೋಡಿಕೊಳ್ಳಿ, ನಂತರ ಬಾಬಾರವರ ಬಳಿ ಕಳಿಸಬೇಕು. ಆಗ ಉನ್ನತಿ ಚೆನ್ನಾಗಿ ಆಗುವುದು. ಮತ್ತು ಭಯ ಇರತ್ತೆ, ಬಾಬರವ್ರಿಗೆಲ್ಲ ಗೊತ್ತು ಎಂಬ ಭಯ ಇರತ್ತೆ. ಎಲ್ಲ ಕ್ಲಿಯರ್ ಆಗಿ ಬರೆಯಬೇಕು. ಇಂದು ನಮ್ಮ ದೃಷ್ಟಿ ಕೆಟ್ಟದ್ದು ಆಗಿತ್ತು, ಈ ರೀತಿ ಆಯಿತು, ಆ ರೀತಿ ಆಯಿತು, ಏನು ನಡೆದಿರತ್ತೆ ಬಾಬರವ್ರಿಗೆ ಬರೆದು ತಿಳಿಸ್ಬೇಕು. ಯಾರು ಪರಸ್ಪರದಲ್ಲಿ ದುಃಖ ಕೊಡುತ್ತಾರೆ ಅಂತಹವರಿಗೆ ಬಾಬಾ ಹೇಳುತ್ತಾರೆ, ಗಾಂಜಿ, ಜನ್ಮ ಜನ್ಮಾಂತರದ ಪಾಪದ ಹೊರೆ ನಿಮ್ಮ ತಲೆಯ ಮೇಲೆ ಇದೆ. ಈಗ ನೀವು ನೆನಪಿನ ಬಲದಿಂದ ಪಾಪಗಳ ಹೊರೆಯನ್ನ ಇಳಿಸಿಕೊಳ್ಳಬೇಕು. ಆದ್ದರಿಂದ ಪ್ರತಿನಿತ್ಯ ನೋಡಿಕೊಳ್ಳಬೇಕು. ನಾವು ಪೂರ್ತಿ ದಿನದಲ್ಲಿ ಯಾರಿಗೂ ದುಃಖ ಕೊಡಲಿಲ್ಲವೇ? ಹ್ಮ್ ಇದರಿಂದ ಪಾಪ ಆಗುವ ಹಾಗೆ ಏನು ನಡೆದಿಲ್ಲವೇ? ತಂದೆ ಹೇಳುತ್ತಾರೆ, ಮಕ್ಕಳೇ, ಯಾರಿಗೂ ದುಃಖ ಕೊಡಬೇಡಿ.
ತಮ್ಮನ್ನು ತಾವು ಪೂರ್ಣವಾಗಿ ಪರೀಕ್ಷಿಸಿಕೊಳ್ಳಿ. ನಾವೆಷ್ಟು ಪಾಪ, ನಾವೆಷ್ಟು ಪುಣ್ಯ ಮಾಡಿದ್ದೇವೆ. ಯಾರೇ ಸಿಕ್ಕಿದರೂ ಎಲ್ಲರಿಗೂ ಈ ಮಾರ್ಗವನ್ನ ತೋರಿಸಬೇಕು. ಎಲ್ಲರಿಗೂ ಬಹಳ ಪ್ರೀತಿಯಿಂದ ಹೇಳಿರಿ. ತಂದೆಯನ್ನು ನೆನಪು ಮಾಡಬೇಕು ಮತ್ತು ಪವಿತ್ರರಾಗಬೇಕು. ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಕಮಲ ಪುಷ್ಪದ ಸಮಾನ ಪವಿತ್ರರಾಗಬೇಕು. ಬಲೆ ತಾವು ಸಂಗಮದಲ್ಲಿದ್ದೀರಾ, ಆದರೆ ಇದಂತೂ ರಾವಣ ರಾಜ್ಯ ಅಲ್ವಾ? ಈ ಮಾಯಾವಿ ವಿಷಯ ವೈತರಣಿ ನದಿಯಲ್ಲಿ ಇರುತ್ತಾ ಕಮಲ ಪುಷ್ಪದ ಸಮಾನ ಪವಿತ್ರರಾಗಬೇಕು. ಕಮಲ ಪುಷ್ಪ ಬಹಳ ಮಕ್ಕಳು ಮರಿಮಕ್ಕಳನ್ನ ಹೊಂದಿರತ್ತೆ. ಹೂ ಮೇಲೆ ಇರತ್ತೆ, ಅದನ್ನು ತೆಗೆದ್ರೆ ಕೆಳಗಡೆ ನೀರಲ್ಲಿ ಬಹಳಷ್ಟು ಅದರ ಬೇರುಗಳು ಎಲ್ಲ ಇರತ್ತೆ. ಮತ್ತೆಯೂ ಸಹ ನೀರಿನಿಂದ ಭಿನ್ನವಾಗಿರತ್ತೆ. ಗೃಹಸ್ಥಿ ಇದೆ, ಬಹಳ ವಸ್ತುಗಳಿಗೆ ಜನ್ಮ ಕೊಡುತ್ತೆ. ಈ ದುಷ್ಟಾಂತ ನಿಮಗೋಸ್ಕರ ಇದೆ. ವಿಕಾರಗಳಿಂದ ಭಿನ್ನರಾಗಿ ಇರಿ. ಈ ಒಂದು ಜನ್ಮ ಪವಿತ್ರರಾಗಿದ್ದಾಗ ಅವಿನಾಶಿಯಾಗುವುದು. ತಾವು ಜ್ಞಾನ ತಮಗೆ ತಂದೆ ಅವಿನಾಶಿ ಜ್ಞಾನ ರತ್ನಗಳನ್ನು ಕೊಡುತ್ತಿದ್ದಾರೆ. ಬಾಕಿ ಎಲ್ಲ ಕಲ್ಲುಗಳು. ಅವರಂತೂ ಭಕ್ತಿಯ ಮಾತುಗಳನ್ನು ತಿಳಿಸುತ್ತಾರೆ. ಜ್ಞಾನ ಸಾಗರ ಪತಿತ ಪಾವನ ಒಬ್ಬ ತಂದೆಯಾಗಿದ್ದಾರೆ ಅಂದಾಗ ಅಂತಹ ತಂದೆಯ ಜೊತೆ ತಾವು ಮಕ್ಕಳಿಗೆ ಎಷ್ಟು ಪ್ರೀತಿ ಇರಬೇಕು. ತಂದೆಗೆ ಮಕ್ಕಳ ಜೊತೆ ಪ್ರೀತಿ ಇದೆ, ಮಕ್ಕಳಿಗೆ ತಂದೆಯ ಜೊತೆ ಪ್ರೀತಿ ಇರಬೇಕು. ಬಾಕಿ ಬೇರೆ ಯಾವುದೇ ಸಂಬಂಧ ಇಲ್ಲ, ಬೇರೆ ಯಾರ ಜೊತೆಯಲ್ಲಿಯೂ ಸಂಬಂಧ ಇಲ್ಲ. ಸೌತಲೆ ಮಕ್ಕಳು ಯಾರೆಂದರೆ ಯಾರು ತಂದೆಯ ಮತದಂತೆ ಪೂರ್ಣವಾಗಿ ನಡೆಯುವುದಿಲ್ಲ ಅವರು ಸೌತಲೆ ಮಕ್ಕಳು. ರಾವಣನ ಮತದಂತೆ ನಡೆಯುತ್ತಿರುತ್ತಾರೆ ಅಂದಾಗ ರಾಮನ ಮತ ಇರುವುದಿಲ್ಲ ಅವರ ಬುದ್ಧಿಯಲ್ಲಿ. ಅರ್ಧ ಕಲ್ಪ ರಾವಣ ಸಂಪ್ರದಾಯದವರಾಗಿರುತ್ತಾರೆ. ಆದ್ದರಿಂದ ಭ್ರಷ್ಟಾಚಾರಿ ಪ್ರಪಂಚವೆಂದು ಇದಕ್ಕೆ ಹೇಳಲಾಗುವುದು. ಈಗ ತಾವು ಎಲ್ಲವನ್ನ ಬಿಟ್ಟು ಒಬ್ಬ ತಂದೆಯ ಮತದಂತೆ ನಡೆಯಬೇಕು. ಬ್ರಹ್ಮ ಕುಮಾರ ಕುಮಾರಿಯರ ಮತ ಸಿಗತ್ತೆ ಅಂದಾಗ ಅದನ್ನು ಪರೀಕ್ಷಿಸ್ಬೇಕು. ಇವ್ರು ಹೇಳ್ತಿರೋದು ಸರಿ ಇದೆಯಾ ತಪ್ಪಾಗಿದೆಯಾ ಗುರ್ತಿಸ್ಬೇಕು, ಪರೀಕ್ಷಿಸ್ಬೇಕು. ತಾವು ಮಕ್ಕಳು ಸರಿ ಮತ್ತು ತಪ್ಪುಗಳನ್ನ ತಿಳಿದುಕೊಳ್ಳುವಂತಹ ಬುದ್ಧಿ ಈಗಲೇ ಸಿಕ್ಕಿದೆ ಮತ್ತು ಸರಿ ತಪ್ಪುಗಳ ತಿಳುವಳಿಕೆ ಈಗ ಸಿಕ್ಕಿದೆ. ಯಾವಾಗ ರೈಟಿಯಸ್ ಬರುತ್ತೆ ಆಗ ಸರಿ ಮತ್ತು ತಪ್ಪುಗಳನ್ನ ಗುರುತಿಸುತ್ತೀರಾ. ತಂದೆ ಹೇಳುತ್ತಾರೆ, ನೀವು ಅರ್ಧ ಕಲ್ಪ ಭಕ್ತಿ ಮಾರ್ಗದಲ್ಲಿ ಶಾಸ್ತ್ರಗಳನ್ನು ಕೇಳಿದ್ದೀರಾ. ಈಗ ನಾನು ನಿಮಗೆ ಯಾವ ಜ್ಞಾನವನ್ನು ತಿಳಿಸುತ್ತೇನೆ, ಇದು ಸರಿಯಾ ಅಥವಾ ಅದು ಸರಿಯಾ?
ಅವ್ರು ಹೇಳ್ತಾರೆ ಈಶ್ವರ ಸರ್ವವ್ಯಾಪಿ ಎಂದು. ನಾನ್ ಹೇಳ್ತೀನಿ ನಾನು ಸರ್ವವ್ಯಾಪಿ ಅಲ್ಲ, ನಾನು ನಿಮ್ಮ ತಂದೆ ಎಂದು. ಈಗ ಜಡ್ಜ್ ಮಾಡಿ ಯಾರು ಹೇಳೋದು ಸರಿ ಇದೆ? ಇದಂತೂ ತಾವು ಮಕ್ಕಳಿಗೆ ತಿಳಿಸಿಕೊಡಲಾಗತ್ತೆ ಅಲ್ವಾ? ಯಾವಾಗ ಬ್ರಾಹ್ಮಣರಾಗುತ್ತೀರಾ ಆಗ ತಿಳಿದುಕೊಳ್ಳುತ್ತೀರಾ. ರಾವಣ ಸಂಪ್ರದಾಯದವರಂತೂ ಬಹಳಷ್ಟು ಜನ ಇದ್ದಾರೆ, ತಾವು ಬಹಳ ಕಡಿಮೆ ಇದ್ದೀರಾ. ಅದರಲ್ಲಿಯೂ ಕೂಡ ನಂಬರ್ ವಾರ್. ಒಂದು ವೇಳೆ ಯಾರಿಗಾದರೂ ಕುದೃಷ್ಟಿ ಇತ್ತೆಂದರೆ ರಾವಣ ಸಂಪ್ರದಾಯದವರೆಂದು ಹೇಳಲಾಗುವುದು. ರಾಮನ ಸಂಪ್ರದಾಯದವರು ಎಂದು ಯಾವಾಗ ತಿಳಿಸುವುದು? ಯಾವಾಗ ಪೂರ್ತಿ ದೃಷ್ಟಿ ಪರಿವರ್ತನೆಯಾಗಿ ದೈವಿ ಆಗುತ್ತೀರಾ ಆಗ ರಾವಣ ಸಂಪ್ರದಾಯದಿಂದ ರಾಮ ಸಂಪ್ರದಾಯದವರಾಗಿದ್ದೀರಾ ಎಂದು ತಿಳಿದುಕೊಳ್ಳಲಾಗುವುದು. ತಮ್ಮ ಸ್ಥಿತಿಯಿಂದ ಪ್ರತಿಯೊಬ್ಬರು ತಿಳಿದುಕೊಳ್ಳಬಹುದು ಅಲ್ವಾ? ಮೊಟ್ಟ ಮೊದಲು ಜ್ಞಾನ ಇರಲಿಲ್ಲ, ಈಗ ತಂದೆ ಮಾರ್ಗವನ್ನು ತೋರಿಸಿದ್ದಾರೆ ಅಂದಾಗ ನೋಡಿಕೊಳ್ಳಬೇಕು. ಅವಿನಾಶಿ ಜ್ಞಾನರತ್ನಗಳ ದಾನ ಮಾಡುತ್ತಿದ್ದೇನೆಯ? ಭಕ್ತರು ದಾನ ಮಾಡುತ್ತಾರೆ ವಿನಾಶಿ ಧನವನ್ನ. ಈಗ ತಾವು ದಾನ ಮಾಡಬೇಕು ಅವಿನಾಶಿ ಜ್ಞಾನಧನವನ್ನ, ವಿನಾಶಿ ಧನವನ್ನ ಅಲ್ಲ. ಒಂದು ವೇಳೆ ವಿನಾಶಿ ಧನ ಇತ್ತೆಂದರೆ ಅಲೌಕಿಕ ಈ ಈಶ್ವರಿಯ ಕಾರ್ಯದಲ್ಲಿ ತೊಡಗಿಸಿರಿ. ಪತಿತರಿಗೆ ದಾನ ಮಾಡುವುದರಿಂದ ಪತಿತರೇ ಆಗುತ್ತೀರಾ. ಈಗ ತಾವು ತಮ್ಮ ಧನವನ್ನ ದಾನ ಮಾಡುತ್ತೀರಾ. ಇದರ ರಿಟರ್ನ್ನಲ್ಲಿ ಇಪ್ಪತ್ತೊಂದು ಜನ್ಮಗಳಿಗಾಗಿ ಹೊಸ ಪ್ರಪಂಚದಲ್ಲಿ ಸಿಗುವುದು. ಈ ಎಲ್ಲ ಮಾತುಗಳು ತಿಳಿದುಕೊಳ್ಳುವಂತಹದ್ದಾಗಿದೆ. ಬಾಬಾರವರು ಸರ್ವಿಸ್ನ ಯುಕ್ತಿಗಳನ್ನಂತೂ ಬಹಳಷ್ಟು ತಿಳಿಸುತ್ತಿರುತ್ತಾರೆ. ಎಲ್ಲರ ಮೇಲೆ ದಯೆ ತೋರಿಸಿರಿ. ಗಾಯನವೂ ಇದೆ. ಪರಂಪಿತ ಪರಮಾತ್ಮ ಬ್ರಹ್ಮರವರ ಮೂಲಕ ಸ್ಥಾಪನೆ ಮಾಡುತ್ತಾರೆ, ಆದರೆ ಅರ್ಥವನ್ನು ತಿಳಿದುಕೊಂಡಿಲ್ಲ. ಪರಮಾತ್ಮನಿಗೆ ಸರ್ವವ್ಯಾಪಿ ಎಂದು ಹೇಳಲಾಗಿದೆ. ಅಂದಾಗ ತಾವು ಮಕ್ಕಳಿಗೆ ಸರ್ವಿಸ್ನ ಆಸಕ್ತಿ ಬಹಳ ಇರಬೇಕು, ಅನ್ಯರ ಕಲ್ಯಾಣ ಮಾಡಬೇಕು, ಆಗ ತಮ್ಮ ಕಲ್ಯಾಣವೂ ಆಗುವುದು. ದಿನ ಪ್ರತಿದಿನ ಬಾಬಾರವರು ಬಹಳ ಸಹಜ ಮಾಡುತ್ತಾ ಹೋಗುತ್ತಾರೆ. ಈ ತ್ರಿಮೂರ್ತಿಯ ಚಿತ್ರ ಬಹಳ ಒಳ್ಳೆಯ ವಸ್ತುವಾಗಿದೆ. ಇದರಲ್ಲಿ ಶಿವತಂದೆಯೂ ಇದ್ದಾರೆ, ಪ್ರಜಾಪಿತ ಬ್ರಹ್ಮರವರು ಇದ್ದಾರೆ. ಪ್ರಜಾಪಿತ ಬ್ರಹ್ಮ ಕುಮಾರ ಕುಮಾರಿಯರ ಮೂಲಕ ಪುನಃ ಭಾರತದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಪವಿತ್ರತೆ, ಸುಖ, ಶಾಂತಿಯ ದೈವಿ ಸ್ವರಾಜ್ಯ ಸ್ಥಾಪನೆ ಮಾಡಲಾಗುತ್ತಿದೆ. ಬಾಕಿ ಅನೇಕ ಧರ್ಮಗಳು ಈ ಮಹಾಭಾರತ ಯುದ್ಧದಿಂದ ಕಲ್ಪದ ಮೊದಲಿನಂತೆ ವಿನಾಶವಾಗುತ್ತವೆ. ಈ ರೀತಿ ಈ ರೀತಿ ಪ್ಯಾಂಪ್ಲೆಟ್ಸ್ ಅನ್ನ ತಯಾರು ಮಾಡಿಸಿ ಹಂಚಬೇಕು. ಬಾಬಾ ಎಷ್ಟು ಸಹಜ ಮಾರ್ಗವನ್ನು ತಿಳಿಸುತ್ತಾರೆ. ಪ್ರದರ್ಶನಿಯಲ್ಲಿ ಚೆನ್ನಾಗಿ ಪ್ಯಾಂಪ್ಲೆಟ್ಸ್ ಅನ್ನ ಹಂಚಿರಿ.
ಪರ್ಚಿ ಮೂಲಕ ತಿಳಿಸುವುದು ಸಹಜವಾಗುವುದು. ಹಳೆಯ ಪ್ರಪಂಚದ ವಿನಾಶವಂತೂ ಆಗಲೇಬೇಕಾಗಿದೆ. ಹೊಸ ಪ್ರಪಂಚದ ಸ್ಥಾಪನೆ ಆಗುತ್ತಿದೆ. ಒಂದೇ ಆದಿಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ ಆಗುತ್ತಿದೆ. ಬಾಕಿ ಎಲ್ಲ ವಿನಾಶವಾಗುವುದು ಕಲ್ಪದ ಮೊದಲಿನಂತೆ. ನೀವೆಲ್ಲೇ ಹೋಗಿ ಪಾಕೆಟಲ್ಲಿ ಪ್ಯಾಂಪ್ಲೆಟ್ಸು ಮತ್ತೆ ಬ್ಯಾಡ್ಜು ಸದಾ ಹಾಕ್ಕೊಂಡಿರ್ಬೇಕು. ಪಾಕೆಟಲ್ಲಿ ಪ್ಯಾಂಪ್ಲೆಟ್ಸ್ ಇಟ್ಕೊಂಡಿರ್ಬೇಕು ಮತ್ತೆ ಬ್ಯಾಡ್ಜು ಧರಿಸಿರ್ಬೇಕು. ಒಂದು ಸೆಕೆಂಡಿನಲ್ಲಿ ಜೀವನ್ ಮುಕ್ತಿಯ ಗಾಯನವಿದೆ. ಹೇಳಿ, ಇವರು ತಂದೆಯಾಗಿದ್ದಾರೆ, ಇವರು ದಾದಾ ಆಗಿದ್ದಾರೆ. ಆ ತಂದೆಯನ್ನು ನೆನಪು ಮಾಡುವುದರಿಂದ ಸತ್ಯಯುಗಿ ದೇವತಾ ಪದವಿಯನ್ನು ಪಡೆದುಕೊಳ್ಳುತ್ತೇವೆ. ಹಳೆಯ ಪ್ರಪಂಚದ ವಿನಾಶ, ಹೊಸ ಪ್ರಪಂಚದ ಸ್ಥಾಪನೆ. ವಿಷ್ಣುಪುರಿ ಹೊಸ ಪ್ರಪಂಚದಲ್ಲಿ ಪುನಃ ದೇವತೆಗಳ ರಾಜ್ಯವಿರುವುದು ಎಷ್ಟು ಸಹಜ. ತೀರ್ಥಯಾತ್ರೆಗಳಲ್ಲಿ ಮನುಷ್ಯರು ಹೋಗುತ್ತಾರೆ, ಎಷ್ಟು ಪೆಟ್ಟು ತಿನ್ನುತ್ತಾರೆ. ಆರ್ಯ ಸಮಾಜದವರು ಕೂಡ ಟ್ರೈನ್ ತುಂಬ ಹೋಗ್ತಾರೆ. ಅದಕ್ಕೆ ಹೇಳಲಾಗತ್ತೆ ಧರ್ಮದ ಪೆಟ್ಟು ಎಂದು. ವಾಸ್ತವದಲ್ಲಿ ಅಧರ್ಮದ ಪೆಟ್ಟು. ಧರ್ಮದಲ್ಲಂತೂ ಪೆಟ್ಟು ತಿನ್ನುವ ಅವಶ್ಯಕತೆ ಇಲ್ಲ. ತಾವಂತೂ ವಿದ್ಯಾಭ್ಯಾಸ ಮಾಡುತ್ತಿದ್ದೀರಾ. ಭಕ್ತಿ ಮಾರ್ಗದಲ್ಲಿ ಮನುಷ್ಯರು ಏನೇನೆಲ್ಲ ಮಾಡುತ್ತಿರುತ್ತಾರೆ. ಮಕ್ಕಳು ಗೀತೆಯಲ್ಲಿ ಕೇಳಿದ್ದೀರಾ, ಮುಖವನ್ನು ನೋಡಿಕೋ ಪ್ರಾಣಿ, ನಾನೆಷ್ಟು ಪುಣ್ಯ ಮಾಡಿದ್ದೇನೆ, ಎಷ್ಟು ಪಾಪ ಮಾಡಿದ್ದೇನೆ ಎಂದು. ಈ ಮುಖ ನಿಮ್ಮ ವಿನಃ ಮತ್ಯಾರು ನೋಡಿಕೊಳ್ಳಲಾಗುವುದಿಲ್ಲ. ಭಗವಂತನಿಗೂ ಸಹ ತಾವು ತೋರಿಸಬಹುದು. ಇದಾಗಿದೆ ಜ್ಞಾನದ ಮಾತು. ನೀವು ಮನುಷ್ಯರಿಂದ ದೇವತೆಗಳು, ಪಾಪಾತ್ಮರಿಂದ ಪುಣ್ಯಾತ್ಮಗಳಾಗುತ್ತೀರಾ. ಪ್ರಪಂಚದವರು ಈ ಮಾತುಗಳನ್ನ ಬಿಲ್ಕುಲ್ ತಿಳಿದುಕೊಂಡಿಲ್ಲ. ಈ ಲಕ್ಷ್ಮೀನಾರಾಯಣರು ಸ್ವರ್ಗಕ್ಕೆ ಮಾಲೀಕರು ಹೇಗಾದರು ಇದು ಯಾರಿಗೂ ಗೊತ್ತಿಲ್ಲ. ತಾವು ಮಕ್ಕಳು ಎಲ್ಲವನ್ನೂ ತಿಳಿದುಕೊಂಡಿದ್ದೀರಾ. ಯಾರ ಬುದ್ಧಿಗಾದರೂ ಈ ಜ್ಞಾನದ ಬಾಣ ನಾಟಿತೆಂದರೆ ದೋಣಿ ಪಾರಾಗುವುದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಒಂದು ವೇಳೆ ವಿನಾಶಿ ಧನ ಇತ್ತೆಂದರೆ ಅದನ್ನು ಸಫಲ ಮಾಡಿಕೊಳ್ಳಲು ಅಲೌಕಿಕ ಸೇವೆಯಲ್ಲಿ ತೊಡಗಿಸಬೇಕು. ಅವಿನಾಶಿ ಧನದ ದಾನವನ್ನು ಸಹ ಅವಶ್ಯವಾಗಿ ಮಾಡಬೇಕು. ಎರಡನೇ ಪಾಯಿಂಟು, ತಮ್ಮ ಲೆಕ್ಕಾಚಾರದಲ್ಲಿ ನೋಡಿಕೊಳ್ಳಬೇಕು ನಮ್ಮ ಸ್ಥಿತಿ ಹೇಗಿದೆ. ಪೂರ್ತಿ ದಿನದಲ್ಲಿ ಯಾವುದೇ ಕೆಟ್ಟ ಕೆಲಸವನ್ನು ಮಾಡಲಿಲ್ಲವೇ? ಅನ್ಯರಿಗೆ ದುಃಖ ಕೊಡಲಿಲ್ಲವೇ? ಯಾರ ಮೇಲೆಯೂ ಕುದೃಷ್ಟಿ ಹೋಗಲಿಲ್ಲವ? ಯಾರ ಪ್ರತಿಯಾಗಿಯೂ ವಿಕಾರಿ ದೃಷ್ಟಿ ಬರಲಿಲ್ವ? ವರದಾನ, ಡಬಲ್ ಲೈಟ್ ಆಗಿ ಸರ್ವ ಸಮಸ್ಯೆಗಳನ್ನು I jump ಮಾಡಿ ಪಾರು ಮಾಡುವಂತಹ ತೀವ್ರ ಪುರುಷಾರ್ಥಿ ಆಗಿರಿ. ಡಬಲ್ ಲೈಟ್ ಆಗಿ ಸರ್ವ ಸಮಸ್ಯೆಗಳನ್ನು I jump ಮಾಡಿ ಪಾರು ಮಾಡುವಂತಹ ತೀವ್ರ ಪುರುಷಾರ್ಥಿ ಆಗಿರಿ. ವರದಾನದ ವಿಶ್ಲೇಷಣೆ: ಸದಾ ಸ್ವಯಂ ಅನ್ನು ಅಮೂಲ್ಯ ರತ್ನವೆಂದು ತಿಳಿದು ಬಾಬ್ದಾದರವರ ಹೃದಯದ ಡಬ್ಬಿಯಲ್ಲಿ ಇರಿ. ಅಂದ್ರೆ ಅರ್ಥ, ಸದಾ ತಂದೆಯ ನೆನಪಿನಲ್ಲಿ ಸಮಾವೇಶವಾಗಿರಿ. ಆಗ ಯಾವುದೇ ಮಾತಿನಲ್ಲಿ ಕಷ್ಟದ ಅನುಭವ ಮಾಡುವುದಿಲ್ಲ. ಎಲ್ಲ ಹೊರೆ ಸಮಾಪ್ತಿಯಾಗುವುದು. ಇದೇ ಸಹಜ ಯೋಗದಿಂದ ಡಬಲ್ ಲೈಟ್ ಆಗಿ ಪುರುಷಾರ್ಥದಲ್ಲಿ I jump ಮಾಡಿ ತೀವ್ರ ಪುರುಷಾರ್ಥಿಗಳಾಗುತ್ತೀರಾ. ಯಾವಾಗ ಯಾವುದೇ ಕಷ್ಟದ ಅನುಭವವಾಗತ್ತೆ ಆಗ ತಂದೆಯ ಸನ್ಮುಖದಲ್ಲಿ ಕುಳಿತುಕೊಳ್ಳಿ ಮತ್ತು ಬಾಬ್ದಾದರವರ ವರದಾನಗಳ ಕೈ ಸ್ವಯಂನ ಮೇಲೆ ಅನುಭವ ಮಾಡಿ. ಇದರಿಂದ ಸೆಕೆಂಡಿನಲ್ಲಿ ಸರ್ವ ಸಮಸ್ಯೆಗಳಿಗೆ ಸಮಾಧಾನ ಸಿಗುವುದು. ಸ್ಲೋಗನ್: ಸಹಯೋಗದ ಶಕ್ತಿ ಅಸಂಭವವನ್ನು ಸಂಭವ ಮಾಡುತ್ತದೆ. ಇದೇ ಸುರಕ್ಷಾ ಕವಚವಾಗಿದೆ, ರಕ್ಷಣೆಯ ಕೋಟೆಯಾಗಿದೆ. ಅವ್ಯಕ್ತ ಇಶಾರೆ: ತಮ್ಮ ಶಕ್ತಿಶಾಲಿ ಮನಸ್ಸಿನ ಮೂಲಕ ಸಕಾಶ್ ಕೊಡುವಂತಹ ಸೇವೆ ಮಾಡಿ. ಸಮಯ ಪ್ರಮಾಣ ನಾಲ್ಕು ಕಡೆ ಸಕಾಶ್ ಕೊಡುವ, ವೈಬ್ರೇಷನ್ ಕೊಡುವ, ಮನಸ್ಸಿನ ಮೂಲಕ ವಾಯುಮಂಡಲ ತಯಾರು ಮಾಡುವ ಕಾರ್ಯ ಮಾಡಬೇಕು. ಈಗ ಈ ಸೇವೆಯ ಅವಶ್ಯಕತೆ ಇದೆ. ಹೇಗೆ ಸಾಕಾರ ರೂಪದಲ್ಲಿ ನೋಡಿದ್ದೀರಾ, ಯಾವುದೇ ಅಂತಹ ಪರಿಸ್ಥಿತಿಗಳ ಅಲೆಗಳು ಬಂತು ಅಂತಹ ಸಂದರ್ಭದಲ್ಲಿ ಹಗಲು ರಾತ್ರಿ ಸಕಾಶ್ ಕೊಡುವಂತಹ, ನಿರ್ಬಲರಲ್ಲಿ ಬಲ ತುಂಬಿಸುವಂತಹ ಅಟೆನ್ಷನ್ ಇರುತ್ತಿತ್ತು. ಸಮಯ ತೆಗೆದು ಆತ್ಮರಿಗೆ ಸಕಾಶ್ ಕೊಡುವ ಸೇವೆ ಮಾಡಲಾಗುತ್ತಿತ್ತು. ಹಾಗೆಯೇ ತಂದೆಯನ್ನು ಅನುಸರಿಸಿರಿ. ಓಂ ಶಾಂತಿ.